Welcome to my channel. ಇವತ್ತಿನ ವಿಡಿಯೋದಲ್ಲಿ ಸೈಡ್ ಫಿಟ್ಟಿಂಗ್ ಮಾಡೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಆಮೇಲೆ ಫ್ರಂಟ್ ಸೈಡು ಗ್ಯಾಪ್ ಬರೋದಿಲ್ಲ ಈ ಒಂದು ಮೆಥಡ್ ಫಾಲೋ ಮಾಡೋದ್ರಿಂದ. ಈ ಮೆಥಡ್ ನನಗೆ ಮುಂಚೆ ಗೊತ್ತಿರಲಿಲ್ಲ, ಇವಾಗ ನಾನು ತಿಳ್ಕೊಂಡಿದ್ದೀನಿ, ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಬ್ಲೌಸೆಲ್ಲ ಸ್ಟಿಚಿಂಗ್ ಆಗಿದೆ ನೋಡಿ, ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆಗಿದೆ. ಈಗ ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಗ್ಯಾಪ್ ಬರ್ತಾಯಿತ್ತು. ಆಲ್ರೆಡಿ ಸ್ಟಿಚಿಂಗ್ ಮಾಡಿ ನಾನು ಬಿಚ್ಚಿದ್ದೀನಿ, ನೋಡ್ತಾ ಇರ್ಬೋದು. ಸ್ಟಿಚ್ಚೆಲ್ಲ ರಿಮೂವ್ ಮಾಡಿದ್ದೀನಿ. ನಾ ಆಲ್ರೆಡಿ ಕಂಪ್ಲೀಟಾಗಿ ಮೂರು ಮೂರು ಸ್ಟಿಚ್ಚೆಲ್ಲ ಹಾಕ್ಬಿಟ್ಟಿದ್ದೆ. ಬಟ್ ತುಂಬ ಅಂದರೆ ತುಂಬ ಎಕ್ಸ್ಟ್ರಾ ನೋಡಿ, ಇಲ್ಲಿವರೆಗೂ ಸ್ಟಿಚ್ ಮಾಡಬೇಕಾಯಿತು, ಬರೀ ಸ್ಟಿಚ್ಗಳೇ ಕಾಣಿಸ್ತಾಯಿತ್ತು. ಅದಕ್ಕೆ ನಾನು ಇತ್ತೀಚೆಗೆ ಒಂದು ಟಿಪ್ಸನ್ನು ಕಲ್ತಿದ್ದೀನಿ, ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಕೆಲವೊಂದು ಬ್ಲೌಸಿಗೆ ಮಾತ್ರ ಈ ಥರ ಬರುತ್ತೆ, ಎಲ್ಲ ಬ್ಲೌಸ್ಗೆ ಈ ಥರ ಬರಲ್ಲ. ಕೆಲವೊಂದು ಬ್ಲೌಸ್ಗೆ ಈ ಥರ ಫಿಟ್ಟಿಂಗ್ ಮಾಡಬೇಕಾಗತ್ತೆ. ಹೇಗೆ ಅಂತ ನೋಡೋಣ. ನೋಡಿ, ಇಷ್ಟು ಎಕ್ಸ್ಟ್ರಾ ಬರ್ತಾಯಿದೆ. ಆಲ್ರೆಡಿ ಡಾಟ್ಸ್ ಕೂಡ ನಾನು ಸ್ಟಿಚ್ ಮಾಡಿದ್ದೀನಿ. ಡಾಟ್ಸ್ ಬಂದು ನಾರ್ಮಲಾಗಿ ಒಂದು ಮುಕ್ಕಾಲು ಇಂಚು ಹಿಡಿಬೇಕು. ಮುಕ್ಕಾಲು ಇಂಚು ಡಾಟ್ಸ್ ಕೂಡ ಸ್ಟಿಚ್ ಮಾಡಿ ಆಗಿದೆ. ಅದಾದ ನಂತರ ಕೂಡ ಇಷ್ಟು ಎಕ್ಸ್ಟ್ರಾ ಬರ್ತಾಯಿದೆ. ಇಲ್ಲಿ ಮಧ್ಯದಲ್ಲಿ ಕರೆಕ್ಟಾಗಿ ಒಂದು ಪಿನ್ ಮಾಡ್ಕೋಬೇಕಾಗುತ್ತೆ. ಒಂದು ಪಿನ್ ಮಾಡ್ಕೊಂಡಿದ್ದೀನಿ, ಈ ರೀತಿ ಹಾಕ್ಕೊಳ್ಳಿ. ನೆಕ್ಸ್ಟು ಈಗ ಸೊಂಟದ ಸುತ್ತಳತೆ ಎಷ್ಟಿದೆ ರೆಡಿ ಬ್ಲೌಸಲ್ಲಿ ನೋಡಿಕೊಂಡು ಅದಕ್ಕೂ ಇದಕ್ಕೂ ನೋಡ್ಕೊಳ್ಳೋಣ. ನೋಡಿ, ಇಷ್ಟು ಎಕ್ಸ್ಟ್ರಾ ಬರ್ತಾಯಿದೆ. ನಾರ್ಮಲಾಗಿ ಒಂದೂವರೆ ಇಂಚು ನಾವು ಮಾರ್ಜಿನ್ ಬಿಟ್ಟಿದ್ವಲ್ವ, ಒಂದೂವರೆ ಇಂಚು ಬರ್ತಾಯಿದೆ. ಫ್ರಂಟ್ ಸೈಡ್ ಏನೋ ಓಕೆ, ಬ್ಯಾಕ್ ಸೈಡ್ ನೋಡಿ ಇಷ್ಟು ಎಕ್ಸ್ಟ್ರಾ ಬರ್ತಾಯಿದೆ. ಅದಕ್ಕೆ ಏನು ಮಾಡಬೇಕು, ಇದನ್ನು ಕ್ರಾಸಾಗಿ ಕಟಿಂಗ್ ಮಾಡಬೇಕು. ಕ್ರಾಸಾಗಿ ನೀಟಾಗಿ ಒಂದೇ ಸಮಕ್ಕೆ ಕಟ್ ಮಾಡಬೇಕಾಗತ್ತೆ. ಈ ಒಂದು ಟಿಪ್ಸ್ ತಿಳಿಸ್ಕೊಡೋಣ ಅಂತ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ರೀತಿ ಗ್ಯಾಪ್ ಬರಲ್ಲ ಫ್ರಂಟ್ ಸೈಡು. ನಾನು ಮೊದಲೆಲ್ಲ ಸ್ಟಿಚ್ ಮಾಡ್ತಿದ್ನಲ್ವ, ಅದು ಫ್ರಂಟ್ ಸೈಡ್ ಗ್ಯಾಪ್ ಬರುತ್ತೆ. ನೆಕ್ಸ್ಟು ಇನ್ಮೇಲಿಂದ ನೀವು ಈ ಈ ಟಿಪ್ಸನ್ನು ಫಾಲೋ ಮಾಡಿ. ಮೊದಲಿಗೆ ಡಾಟ್ಸನ್ನು ಸ್ಟಿಚ್ ಮಾಡ್ಕೊಂಬಿಡಿ. ಅದಾದ ನಂತರ ಈ ರೀತಿ ಮಧ್ಯದಲ್ಲಿ ಒಂದು ಪಿನ್ ಮಾಡ್ಕೊಳ್ಳಿ. ರೆಡಿ ಬ್ಲೌಸನ್ನು ಈ ರೀತಿ ಸೆಟ್ ಮಾಡಿ ನೋಡಿ. ಆಮೇಲೆ ಎಕ್ಸ್ಟ್ರಾ ಬರುವಂಥದ್ದನ್ನು ಇಲ್ಲಿಂದ ಕರೆಕ್ಟಾಗಿ ಹಿಂಗೆ ಮೂಲೆವರೆಗೂ ಕ್ರಾಸಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇನ್ಮೇಲಿಂದ ಈ ಟಿಪ್ಸನ್ನು ಫಾಲೋ ಮಾಡಿ. ನಾನು ಯಾವುದೆಲ್ಲ ಕಲಿತಾ ಇರ್ತೀನಿ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ, ಆಯಿತಾ? ನನಗೆ ಮೊದಲು ಏನು ಗೊತ್ತಿತ್ತು ಅಷ್ಟು ಮಾತ್ರ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೇನು ಕಲಿತೀನಿ, ಆ್ಯಡ್ ಮಾಡ್ಕೊತೀನಿ, ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಇವಾಗ ಇದು ತಿಳ್ಕೊಂಡ್ರಿಲ್ವಾ, ಇಲ್ಲಿ ಕರೆಕ್ಟಾಗಿ ಬಂದಿದೆ, ಇದೇನು ತೊಂದರೆ ಇಲ್ಲ, ಇದು ಕರೆಕ್ಟಾಗಿ ಮ್ಯಾಚ್ ಆಗಿದೆ. ಇದ್ರ ಮೇಲೆ ಸ್ಟಿಚ್ ಹಾಕೊಂಡು ಬರಬೇಕು. ಇದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗಿಬೇಕು. ಈ ಎಕ್ಸ್ಟ್ರಾ ನಾವು ಇದರಲ್ಲಿ ಆ್ಯಡ್ ಮಾಡಿಬಿಟ್ರೆ ಏನಾಗುತ್ತೆ, ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಎಕ್ಸ್ಟ್ರಾನ ಈ ರೀತಿ ಮಾರ್ಕ್ ಹಾಕ್ಬೇಕು ನೋಡಿ. ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವ, ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಇದು ಕಟ್ ಮಾಡಿ ಆಮೇಲೆ ನೆಕ್ಸ್ಟು ನೀವು ಬಾಡಿ ಫಿಟ್ಟಿಂಗ್ ಸ್ಟಿಚ್ಚನ್ನು ಹಾಕಬೇಕು. ನಾನಿಲ್ಲಿ ಸಿಂಪಲಾಗಿ ಒಂದು ಡಿಸೈನ್ ಮಾಡಿದ್ದೀನಿ. ಡಿಸೈನ್ ಏನಿಲ್ಲ, leaf shape, normal leaf shape. ಇದನ್ನು ಟರ್ನ್ ಮಾಡಿದ್ದೀನಿ, ಮಧ್ಯದಲ್ಲಿ ಕ್ಯಾನ್ವಾಸ್ ಪೀಸ್ ಕೊಟ್ಟು ಟರ್ನಿಂಗ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಸಹ ಅಷ್ಟೇ, ಇದು ಶೋಲ್ಡರ್ ಹತ್ರ, ಆಮೇಲೆ ಫ್ರಂಟ್ ಸೈಡ್ ಕೂಡ ಸೇಮ್.
ತಿರ್ಗಾ ಕ್ಯಾನು ಇದು ಎಮ್ಮಿಂಗ್ ಮಾಡೋದು ಅದೆಲ್ಲ ಬೇಡ ಅಂತ ಈ ರೀತಿ ಮಾಡಿದ್ದೀನಿ. ಮಧ್ಯದಲ್ಲಿ ಕ್ಯಾನ್ವಾಸ್ ಕೊಟ್ಟರಾಗುತ್ತೆ, ಅಥವಾ ಕ್ಯಾನ್ವಾಸ್ ಇಲ್ಲಾಂದರೆ ನೀವು ಇದೇ ಥರ ಲೈನಿಂಗ್ ಪೀಸ್ ಎಕ್ಸ್ಟ್ರಾ ಪೀಸನ್ನು ತೊಗೊಂಡು ಹಾಕ್ಬೋದು. ಈ ರೀತಿ ಬಂದಿದೆ ಫಿನಿಶಿಂಗ್. ಶೋಲ್ಡರ್ ಸ್ಟಿಚ್ ಹೈಡ್ ಮಾಡಿದ್ದೀನಿ ಇಲ್ಲಿ. ಫ್ರಂಟ್ ಸೈಡ್ ಕೂಡ ಸೇಮ್ ಲೀಪ್ ಶೇಪೇ ಹೇಳಿದ್ದಾರೆ. ಮೆಜರ್ಮೆಂಟ್ ಬ್ಲೌಸಲ್ಲಿ ಅದೇ ಥರ ಇದೆ. ಆಮೇಲೆ ಬ್ಯಾಕ್ ಸೈಡ್ ಕೂಡ ಸೇಮ್ ಲೀಪ್ ಶೇಪ್ ಇದೇ ಬಂದಿದೆ. ಫ್ರಂಟ್ ಸೈಡ್ ಕೂಡ ಈ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ. ಇವಾಗ ಎಕ್ಸ್ಟ್ರಾ ಆಗ್ತಿತ್ತಲ್ವ, ಇದನ್ನೆಲ್ಲ ಕಟ್ ಮಾಡಿ ತೆಗೆದು ಬಾಡಿ ಫಿಟ್ಟಿಂಗ್ ಮಾಡಿ ಕೊಡ್ತೀನಿ. ಈಗ ಮಾರ್ಕ್ ಮಾಡಿದ್ದೀನಿ, ಎಕ್ಸ್ಟ್ರಾ ಎಷ್ಟಾಗುತ್ತೋ ಅಷ್ಟು. ಎಕ್ಸ್ಟ್ರಾನೆಲ್ಲ ಕಟ್ ಮಾಡಿ ತೆಗೆದಿದ್ದೀವಿ. ಈಗ ಬೇಕಿದ್ದರೆ ಒಂದು ಸ್ಟಿಚ್ ಹಾಕೋಬೋದು. ಒಂದು ಸ್ಟಿಚ್ ಹಾಕೊಂಡ್ಬಿಡೋಣ ಯಾವುದಕ್ಕೂ. ಈ ಸೈಡ್ ಕೂಡ ಸ್ಟಿಚ್ ಹಾಕ್ತೀನಿ. ಈ ರೀತಿ ಕಟ್ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಬರಲ್ಲ. ಕೆಲವರಿಗೆ ಸೊಂಟದ ಸುತ್ತಳತೆ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ಒಬ್ಬೊಬ್ಬರು ಬಾಡಿ ಫಿಟ್ಟಿಂಗ್ ಒಂದೊಂದು ಥರ ಇರುತ್ತಲ್ವ, ಅದಕ್ಕೋಸ್ಕರ ನಾವು ಅವರು ಆ ರೀತಿ ನಾವು ಫಿಟ್ಟಿಂಗನ್ನು ಮಾಡಿಕೊಡ್ಬೇಕಾಗತ್ತೆ. ಅದಕ್ಕೋಸ್ಕರ ಈ ಟಿಪ್ಸನ್ನು ತಿಳಿಸ್ಕೊಟ್ಟಿದ್ದೇನೆ. ಈಗ ಸಮಕ್ಕೆ ಹಿಡ್ಕೊಂಡು ಈ ರೀತಿ ಸಮಕ್ಕೆ ಸ್ಟಿಚ್ ಮಾಡಬೇಕು. ನಾರ್ಮಲಾಗಿ ನಾವು ಒಂದೂವರೆ ಇಂಚು ಮಾರ್ಜಿನ್ ಬಿಟ್ಟಿದ್ವಲ್ವ, ಒಂದೂವರೆ ಇಂಚು ಮಾರ್ಜಿನ್ ಈ ರೀತಿ. ನೆಕ್ಸ್ಟು ಈ ಕಡೆ ಕೂಡ ಒಂದು ಸ್ಟಿಚ್ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ಈ ಕಡೆ ಏನು ಮಾರ್ಕ್ ಹಾಕೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಮಾರ್ಕ್ ಇದೆ.
ಈಗ ಮೆಜರ್ಮೆಂಟ್ ಬ್ಲೌಸ್ಗೆ ಮೆಜರ್ಮೆಂಟ್ ಮಾಡಿ ನೋಡೋಣ, ಕರೆಕ್ಟಾಗಿ ಬರುತ್ತಾ ಇಲ್ಲ ಗೊತ್ತಾಗುತ್ತೆ. ಕರೆಕ್ಟಾಗಿ ಬರ್ತಾ ಇದೆ. ಮೆಜರ್ಮೆಂಟ್ ಬ್ಲೌಸಲ್ಲಿ ಏನಿದೆಯೋ ಅಷ್ಟೇ ಕರೆಕ್ಟಾಗಿ ಬರ್ತಾ ಇದೆ. ಈಗ ಫೈನಲಾಗಿ ಒಂದ್ರ ಪಕ್ಕದಲ್ಲಿ ಒಂದು ಮೂರು ಸ್ಟಿಚ್ ಹಾಕಿದರೆ ಬ್ಲೌಸ್ ರೆಡಿ ಆಗುತ್ತೆ. ಇದನ್ನು ಕಟ್ ಮಾಡಬೇಕು. ತಿರ್ಗಾ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು. ಕೆಲವರು ಹಾಗೆ ಟರ್ನ್ ಮಾಡಿ ಹಾಕ್ತಾರೆ, ಹಾಗೆ ಟರ್ನ್ ಮಾಡಿ ಹಾಕಬಾರ್ದು. ಈ ಲಾಸ್ಟ್ನೇ ಸ್ಟಿಚ್ ಬರುತ್ತಲ್ವ, ಆವಾಗ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಲಾಸ್ಟ್ ಬನ್ನಿ.